ರಾಮ ಮಂದಿರದಿಂದ ಯಾರು ಹೊಟ್ಟೆನೂ ತುಂಬಲ್ಲ, ಯಾರಿಗೇನು ಆಗೋದು ಇಲ್ಲ. ರಾಮ ಮಂದಿರದ ಬಗ್ಗೆ ಸಚಿವ Sharanabasappa Darshanapur ಹೇಳಿಕೆಯನ್ನ ಕೊಟ್ಟಿರೋದು. Congress ಎಪ್ಪತ್ತೈದು ವರ್ಷದಿಂದ ಏನ್ ಮಾಡಿದೆ ಅಂತ ಕೇಳ್ತಾರೆ. Congress ನವರು ರಾಮ ಮಂದಿರ ಮಾಡಿಲ್ಲ, ನಾವು ಶಾಲೆ, ದವಾಖಾನೆ, ಮೆಡಿಕಲ್ ಕಾಲೇಜನ್ನ ಮಾಡಿದ್ದೀವಿ. ಕೇಳ್ತೀರಲ್ಲ Congress ನವ್ರು ಏನ್ ಮಾಡಿದ್ದೀರಾ ಅಂತ. Congress ನವ್ರು ರಾಮ ಮಂದಿರ ಮಾಡಿಲ್ಲ, ಬದಲಿಗೆ ಶಾಲೆ, ದವಾಖಾನೆ, ಮೆಡಿಕಲ್ ಕಾಲೇಜನ್ನ ನಾವು ಮಾಡಿದೀವಿ ಅಂತ ಹೇಳಿಕೆಯನ್ನ ಕೊಟ್ಟಿರೋದು. ಜನರಿಗೆ ಏನು ಬೇಕೋ ಅದನ್ನ ನಾವು ಮಾಡಿದೀವಿ, ಆದ್ರೆ ನಾವು ರಾಮ ಮಂದಿರನ್ನ ವಿರೋಧ ಕೂಡ ಮಾಡಲ್ಲ. ಯಾದಗಿರಿಯಲ್ಲಿ ಸಚಿವ Sharanabasappa Darshanapur ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಾಮ ಮಂದಿರ ವಿಚಾರವಾಗಿ.
ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ, ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕಿಲ್ ಕೇಳ್ರಿ, ಅದ್ರ ಬಗ್ಗೆ ಎಲ್ಲ ಏನು ಮಾಡ್ಯದ Congress ಅಂತ ಕೇಳ್ತಾರೆ. ರಾಮ ಮಂದಿರ ಮಾಡಿಲ್ಲ ನಾವು. ನನಗೆ ಕೇಳಿದ್ರು ಎಪ್ಪತ್ತೈದು ವರ್ಷ ಆಯ್ತಲ್ರಿ ಏನು ಮಾಡಿಲ್ಲ BJP ದ ರಾಮ ಮಂದಿರ ಮಾಡಿ. ಇಲ್ಲಪ್ಪ, ನಾವು ಸಾಲಿಗಳು ಕಟ್ಟೀವಿ, ದವಾಖಾನೆ ಕಟ್ಟೀವಿ, ಮೆಡಿಕಲ್ ಕಾಲೇಜ್ ಮಾಡೀವಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡೀವಿ, ಇರಿಗೇಷನ್ ಮಾಡೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡೀವಿ ಅಂತ ಹೇಳೀವಿ. ಇದು ಜನರಿಗೆ ಏನು ಬೇಕು ಅದು ಮಾಡೀವಿ. ಅದು ಒಳ್ಳೆ ಕೆಲಸ ಅದ, ಅದೇನು ಬೇಡ ಅಂತ ನಾವು ಯಾರು ಅದಕ್ಕೆ ವಿರೋಧ ಯಾರೇ ಮಾಡ್ಯಾರ? ಯಾರೂ ವಿರೋಧ ಮಾಡಿಲ್ಲ. ಯಾಕೆ ಮಾಡ್ಲಕ್ಕೈತಿ ರಾಮ ಮಂದಿರ ಅಂದೇನು ಯಾರೂ ಮಾಡಿಲ್ಲ. ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ, ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕಿಲ್ ಕೇಳ್ರಿ, ಅದ್ರ ಬಗ್ಗೆ ಎಲ್ಲ ಏನು ಮಾಡ್ಯದ Congress ಅಂತ ಕೇಳ್ತಾರೆ. ರಾಮ ಮಂದಿರ ಮಾಡಿಲ್ಲ ನಾವು. ನನಗೆ ಕೇಳಿದ್ರು ಎಪ್ಪತ್ತೈದು ವರ್ಷ ಆಯ್ತಲ್ರಿ ಏನು ಮಾಡಿಲ್ಲ BJP ದ ರಾಮ ಮಂದಿರ ಮಾಡಿ. ಇಲ್ಲಪ್ಪ, ನಾವು ಸಾಲಿಗಳು ಕಟ್ಟೀವಿ, ದವಾಖಾನೆ ಕಟ್ಟೀವಿ, ಮೆಡಿಕಲ್ ಕಾಲೇಜ್ ಮಾಡೀವಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡೀವಿ, ಇರಿಗೇಷನ್ ಮಾಡೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡೀವಿ ಅಂತ ಹೇಳೀವಿ. ಇದು ಜನರಿಗೆ ಏನು ಬೇಕು ಅದು ಮಾಡೀವಿ. ಅದು ಒಳ್ಳೆ ಕೆಲಸ ಅದ, ಅದೇನು ಬೇಡ ಅಂತ ನಾವು ಯಾರು ಅದಕ್ಕೆ ವಿರೋಧ ಯಾರೇ ಮಾಡ್ಯಾರ? ಯಾರೂ ವಿರೋಧ ಮಾಡಿಲ್ಲ. ಯಾಕೆ ಮಾಡ್ಲಕ್ಕೈತಿ ರಾಮ ಮಂದಿರ ಅಂದೇನು ಯಾರೂ ಮಾಡಿಲ್ಲ. ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ, ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕಿಲ್ ಕೇಳ್ರಿ, ಅದ್ರ ಬಗ್ಗೆ.